ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನಾದರೂ ಹೇಳು ಅಮ್ಮು, ಓಡ್ ಹೋಗೋಣವಾ ಅಂತಾನೆ ಸಿದ್ದು. ಸಾಧ್ಯನೇ ಇಲ್ಲ, ನೀನು ನನ್ನ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ಓಡ್ ಬರುವಂಥ ಹುಡುಗಿ ಆಗಿದ್ರೆ ಅದು ಯಾವತ್ತೂ ಮಾಡ್ತಿದ್ದೆ. ನಿನಗೇನು ನಾನು ಅವತ್ತೇ ಹೇಳಿದ್ದೆ ತಾನೇ, ನಿನಗೋಸ್ಕರ ಮನೆಯವರನ್ನು ಬಿಡಲ್ಲ, ಮನೆಯವರಿಗೋಸ್ಕರ ನಿನ್ನ ಬಿಡಲ್ಲ ಅಂತ. ಅದಕ್ಕೆ ಅಲ್ವಾ ಹೇಗಾದರೂ ಮಾಡಿ ಅಪ್ಪನ ಒಪ್ಸು, ಮನೆಗೆ ಬಂದು ಮಾತಾಡು ಅಂತ ಹೇಳ್ತಿರೋದು ಅಂತಾಳೆ ಅಮೂಲ್ಯ. ಅಲ್ಲ ಅಮ್ಮು, ಓಡೋಗೋಣ ಅಂತಾನೆ ಸಿದ್ದು. ನೋ ಸಿದ್ದು, ಅದೆಲ್ಲ ಆಗದೇ ಇರೋ ಮಾತು, ಹಾಗೆಲ್ಲ ಹೇಳಬೇಡ. ನನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಹೋಗಿ ಅಪ್ಪ ಚಿಕ್ಕಪ್ಪನ ದೂರ ಮಾಡಿಕೊಂಡು ಅವರಿಗೆ ನೋವು ಕೊಡೋಕ್ಕೆ ಇಷ್ಟ ಇಲ್ಲ ನನಗೆ. ನೀನು ಅಷ್ಟೇ ಈ ಥಾಟ್ನ ತಲೆಯಿಂದ ತೆಗೆದಾಕಿ ಸೀರಿಯಸ್ ಆಗಿ ನಮ್ಮ ಮನೆಗೆ ಹೆಣ್ಣು ಕೇಳೋಕೆ ಬರೋದ್ರ ಬಗ್ಗೆ ಯೋಚನೆ ಮಾಡು. ನಾಳೆ ನಮ್ಮ ಮನೇಲಿ ಚಪ್ರಶಾಸ್ತ್ರ ಅರ್ಶಿನ ಶಾಸ್ತ್ರ ಇದೆ ಸಿದ್ದು. ಅರ್ಶಿನ ಶಾಸ್ತ್ರ ಆಗೋಕ್ಕೂ ಮುಂಚೆ ಅಪ್ಪನ ಹತ್ರ ಬಂದು ಮಾತಾಡು. ಯಾಕಂದರೆ ಅರ್ಶಿನ ಶಾಸ್ತ್ರ ಆದಮೇಲೆ ನನ್ನ ಮನೆಯಿಂದ ಆಚೆ ಕಳಿಸೋದಿಲ್ಲ, ಹೊಸಲು ಕೂಡ ದಾಟೋಕೆ ಬಿಡಲ್ಲ ಸಿದ್ದು ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಹಲೋ ಬ್ರದರ್ ಅಂತ ಸಿದ್ದುನ ಕರೀತಾನೆ. ಸಿದ್ದು ಹಿಂದೆ ತಿರುಗಬೇಡ, ಆ ಕೋತಿ ಕಾಡು ಪಾಪ ಬಂದಿದ್ದಾನೆ, ಮಾಸ್ಕ್ ಹಾಕು ಅಂತಾಳೆ ಅಮೂಲ್ಯ. ಫುಡ್ ಡೆಲಿವರಿ ಕೊಡ್ತಾ ಇರೋದು ಆ ಮನೆಯವರಿಗೆ, ಗಾಡಿ ನಿಲ್ಲಿಸಿರೋದು ನಮ್ಮನೆ ಮುಂದೆ, ಸ್ವಲ್ಪ ಗಾಡಿ ತೆಗಿತೀರಾ? ಹಲೋ ಬ್ರದರ್, ನಿಮಗೆ ಹೇಳ್ತಿರೋದು ಅಂತಾನೆ ವಲ್ಲಭ. ಆಗ ಸಿದ್ದು ಮಾಸ್ಕ್ ಹಾಕ್ಕೊಂಡು ಗಾಡಿ ಹತ್ರ ಬಂದು ಹೋಗಬೇಕು ಅನ್ನುವಾಗ ವಲ್ಲಭ ಅವನ ಭುಜನ ಹಿಡ್ಕೊಂಡು ನೆಕ್ಸ್ಟ್ ಟೈಮ್ ಗಾಡಿನ ಆಚೆ ಕಡೆನೇ ನಿಲ್ಲಿಸಿ ಆಯಿತಾ ಅಂತಾನೆ. ಆಗ ತಲೆ ಎತ್ತದೆ ಸಿದ್ದು ತಲೆ ಅಲ್ಲಾಡಿಸಿ ಅಲ್ಲಿಂದ ಹೋಗ್ತಾನೆ. ಒಂದು ಕಡೆ ಲವರ್ನ ಮದುವೆ ಆಗೋಕ್ಕಾಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ನು, ಇನ್ನೊಂದು ಕಡೆ ಹುಟ್ಟಿದ ಮನೇನ ಮಮ್ಮಿ ಡ್ಯಾಡಿನ ಬಿಟ್ಟು ಹೋಗೋ ದುಃಖ ಬೇರೆ. ಬೇರೆಯವರಾಗಿದ್ದರೆ ಅಳ್ತಾ ಮನೇಲಿ ಕೂತಿರೋರು, ಆದರೆ ಈ ಬನ್ನೇರು ಕುರಿ ಹೊರಗಡೆಯಿಂದ ಫುಡ್ ಆರ್ಡ್ರ್ ಮಾಡಿಕೊಂಡು ಬಕಾಸುರಿ ಥರ ಮೇಯ್ತಿರೋದು ನೋಡು, ಯಪ್ಪಾ ಎಂಥ ಹುಡುಗಿನಪ್ಪ ಅಂತಾನೆ ವಲ್ಲಭ. ನಾನು ಏನಾದರೂ ಮಾಡ್ತೀನಿ ನಿನಗೇನೋ ಅಂತಾಳೆ ಅಮೂಲ್ಯ. ನನಗೇನೂ ಇಲ್ಲಪ್ಪ ಕೃಷ್ಣ ಪರಮಾತ್ಮ, ನಿನಗೆ ನನ್ನ ಮೇಲೆ ಕರುಣೆ ಅಂತ ಇದ್ದರೆ ಇಂಥ ಕುಳ್ಳಿ ಅಂಥವಳನ್ನು ಮಾತ್ರ ನನಗೆ ಗಂಟು ಹಾಕಬೇಡಪ್ಪ ಅಂತಾನೆ ವಲ್ಲಭ. ನಿನ್ನ ಮುಖಕ್ಕೆ ಎಂಥವಳು ಸಿಗ್ತಾಳೆ ಅಂತ ನನಗೆ ಗೊತ್ತಿಲ್ವಾ, ನಿನ್ನ ಹುರಿದು ಮುಕ್ಕುವಂಥವಳೇ ಸಿಗ್ತಾಳೆ, ಟಾರ್ಚರ್ ಕೊಟ್ಟು ಬದುಕಿರುವಾಗಲೇ ನರಕ ತೋರಿಸ್ತಾಳೆ, ಇದು ನನ್ನ ಶಾಪ ಕಣೋ ಅಂತಾಳೆ ಅಮೂಲ್ಯ. ನಿನ್ನ ಶಾಪ ನನಗೆ ಟಚ್ಚು ಆಗಲ್ಲ ಅಂತಾನೆ ವಲ್ಲಭ. ಹೆಣ್ಣಿನ ಶಾಪ ನಿನಗೆ ತಟ್ಟುತ್ತೆ ಅಂತಾಳೆ ಅಮೂಲ್ಯ. ಹೋಗಿ ಹೋಗೆ ಅಂತಾನೆ ವಲ್ಲಭ. ಈಚೆ ಮೀನಾ ಬೇಜಾರಲ್ಲಿ ಅಡುಗೆ ಮನೆಯಲ್ಲಿ ಯೋಚನೆ ಮಾಡುವಾಗ ಗಿರಿಜಾ ಬಂದು ಇವತ್ತು ಏನು ಅಡುಗೆ ಮಾಡೋದು ಮೀನಾ ಅಂತಾರೆ. ಅತ್ತೆ ಬೀನ್ಸ್ ಪಲ್ಯ ಮಾಡೋಣವಾ, ಬೀನ್ಸ್ ಹೆಚ್ಚಿಕೊಡ್ತೀನಿ ಅಂತಾಳೆ ಮೀನಾ. ಯಾಕೆ ನನ್ನ ಸೊಸೆ ಮುದ್ದು ಇವತ್ತು ಹ್ಞೂ ಅಂತಿದ್ದಾಳಲ್ಲ, ಏನಾಯಿತು ಮೀನಾ ಅಂತಾರೆ. ಹಾಗೇನಿಲ್ಲ ಅತ್ತೆ, ನಿಮ್ಮ ಕಾಲದ್ದು ಏನಾದರೂ ಕತೆ ಹೇಳಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡೋಣ ಅಂತಾಳೆ ಮೀನಾ. ಆಗ ಗಿರಿಜಾ, ಮೀನಾ ನನಗೆ ಗೊತ್ತು ಕಣೆ ನಿನಗೆ ಇವತ್ತು ತುಂಬ ಬೇಜಾರಾಗಿದೆ ಅಂತ, ಆದರೆ ನನಗೆ ಗೊತ್ತಾಗಬಾರ್ದು ಅಂತ ಖುಷಿಯಾಗಿರೋ ಹಾಗೆ ನಾಟಕ ಮಾಡ್ತಿದ್ಯಲ್ವಾ ಅಂತಾರೆ ಗಿರಿಜಾ. ನನಗೆ ಯಾಕತ್ತೆ ಬೇಜಾರು ಅಂತಾಳೆ ಮೀನಾ. ಮೀನಾ, ನಿನ್ನೆ ನಿನ್ನ ಮಾವ ಬೈದರು ಅಂತ ಬೇಜಾರು, ನೀನು ಅದನ್ನೆಲ್ಲ ಮನಸ್ಸಿಗೆ ಹಾಕ್ಕೋಬೇಡ. ನಿನ್ನ ಮಾವಂಗೆ ಮಾಧವಂಗೆ ಹೆಣ್ಣು ಸೆಟ್ಟಾಗಿಲ್ಲ ಅಂತ ಬೇಜಾರು, ಅದಕ್ಕೆ ಹಾಗಂದಿದ್ದಾರೆ. ನಿನ್ನ ಅವನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ. ನಿನ್ನ ಮಾವನ ಕೋಪ ಗೊತ್ತಿಲ್ವಾ, ಅದೆಲ್ಲ ಕ್ಷಣಿಕ ಅಷ್ಟೇ ಅಂತಾರೆ ಗಿರಿಜಾ. ಅದು ನನಗೆ ಅರ್ಥ ಆಗುತ್ತೆ, ಆದರೆ ನನಗೆ ಎರಡು ವಿಷಯಕ್ಕೆ ಬೇಜಾರಿದೆ ಅತ್ತೆ. ಒಂದು, ನಮ್ಮಿಂದಾಗಿ ಭಾವಂಗೆ ಎಲ್ಲೂ ಹುಡುಗಿ ಸಿಗ್ತಿಲ್ಲ. ಅವತ್ತು ನಾನು ಕೇಶವ ಮದುವೆ ಆಗದೆ ಬೇರೆ ದಾರಿ ಇರಲಿಲ್ಲ ಅತ್ತೆ, ಅದಕ್ಕೆ ಹೋಗಿ ಮದುವೆ ಆದ್ವಿ. ಮಾಧವ ಭಾವಂಗೆ ಬೇಗ ಮದುವೆ ಆಗಲಿ ಅಂತ ನನಗೂ ಆಸೆ ಇದೆ ಗೊತ್ತಾ ಅಂತಾಳೆ ಮೀನಾ. ಇದೆಲ್ಲ ನನಗೆ ಅರ್ಥ ಆಗಲ್ವಾ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ. ಎರಡನೇ ವಿಷಯ ಹೇಳು ಅಂತಾರೆ ಗಿರಿಜಾ. ನಾನು ಈ ಮನೆಗೆ ಬಂದು ಇಷ್ಟು ದಿನ ಆಯಿತು, ಮನೆಯವರೆಲ್ಲ ನನ್ನ ಖುಷಿಯಿಂದ ಒಪ್ಕೊಂಡಿದ್ದೀರಾ, ಆದರೆ ಮಾವ ಯಾಕತ್ತೆ ಇನ್ನೂ ಒಪ್ಕೊಂಡಿಲ್ಲ? ನಾನು ಏನು ಮಾಡಿದರೆ ಅವ್ರ ಮನ್ಸು ಗೆಲ್ಬಹುದು ಅತ್ತೆ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತಾಳೆ ಮೀನಾ. ಮೀನಾ, ಒಳ್ಳೆ ಕೆಲಸಗಳು ತಡವಾಗಿ ಆಗೋದು ಅಂತಾರೆ ಗಿರಿಜಾ. ಅತ್ತೆ ಅದೇ ಯಾವಾಗ ಅಂತಾಳೆ ಮೀನಾ. ಮೀನಾ, ನಾನು ಸತ್ಯ ಹೇಳ್ತೀನಿ, ನಮ್ಮ ಕೇಶವಂಗೆ ಪ್ರಪಂಚದ ಮೂಲೆ ಮೂಲೆ ಹುಡುಕಿದ್ರು ನಿನ್ನಂಥ ಅಪರಂಜಿ ಸಿಗ್ತಿರ್ಲಿಲ್ಲ ಕಣೆ. ನಮ್ಮದು ಕೂಡು ಕುಟುಂಬ, ಆದರೂ ಮನೆಯವರೆಲ್ಲರ ಜೊತೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ಯಾ, ಎಲ್ರಿಗೂ ಒಳ್ಳೆಯದನ್ನೇ ಬಯಸೋ ನಿನ್ನ ಒಳ್ಳೆ ಮನಸ್ಸು ತುಂಬ ಅಪರೂಪ ಮೀನಾ. ಈ ನಿನ್ನ ಮನಸ್ಸು ಆದಷ್ಟು ಬೇಗ ಮಾವಂಗೂ ಅರ್ಥ ಆಗುತ್ತಮ್ಮ ಅಂತಾರೆ ಗಿರಿಜಾ. ನಿಜನಾ ಅತ್ತೆ ಅಂತಾಳೆ ಮೀನಾ. ಆದಷ್ಟು ಬೇಗ ನನ್ನ ಸೊಸೆ ಅಪರಂಜಿ ಬಂಗಾರ ಅಂತ ಅವರಿಗೂ ಅರ್ಥ ಆಗುತ್ತೆ, ನೋಡ್ತಿರು ಅಂತಾರೆ ಗಿರಿಜಾ. ಮೀನಾ ಅತ್ತೆನ ತಪ್ಕೊಂಡು ಅಳ್ತಾಳೆ. ಯಾಕೆ ಅಳ್ತೀಯಾ ಮೀನಾ? ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಿನ್ನಂಥ ಮುದ್ದು ಗಿಣಿ ನನಗೆ ಸೊಸೆಯಾಗಿ ಸಿಕ್ಕಿದ್ದಾಳೆ ಅಂತಾರೆ ಗಿರಿಜಾ. ಹೌದೌದು, ನಾನು ಕೂಡ ಅಲ್ಪ ಸ್ವಲ್ಪ ಪುಣ್ಯ ಮಾಡಿದ್ದೆ ಅನಿಸುತ್ತೆ, ಅತ್ತಿಗೆ ನನಗೆ ಅತ್ತಿಗೆಯಾಗಿ ಸಿಕ್ಕಿದ್ದಾರೆ ಅಂತಾನೆ ವಲ್ಲಭ. ಅತ್ತೆ, ವಲ್ಲಭಂಗೆ ಸಿಟ್ಟು ಧೈರ್ಯ ಎಲ್ಲ ಮಾವನಿಂದ ದಾರಿಯಾಗಿ ಬಂದಿದೆ, ಹಾಗೆ ವಟವಟ ಅಂತ ಮಾತಾಡೋದು ನಿಮ್ಮಿಂದ ಬಂದಿದೆ ಅಂತಾಳೆ ಮೀನಾ. ಹಾಂ ಅತ್ತಿಗೆ, ತಾಯಿಗೆ ತಕ್ಕ ಮಗ ಅಂತಾನೆ ವಲ್ಲಭ. ಈಚೆ ಸೂರ್ಯಕಾಂತ್ ಮನೇಲಿ ತೋರಣ ಮಾಡ್ತಿರ್ತಾರೆ. ಆಗ ಒಂದು ಗಾಡಿ ಬರುತ್ತೆ. ವಲ್ಲಭನ ಗಾಡಿನ ಆಚೆ ಇಟ್ಟು ಗಾಡಿ ತೊಗೊಂಡು ಹೋಗೋಕೆ ಡ್ರೈವರ್ ನೋಡಿದಾಗ ವಲ್ಲಭ ಬಂದು, ನನ್ನ ಗಾಡಿನ ಯಾಕೋ ಮುಟ್ತಿದ್ಯಾ, ನನ್ನ ಪರ್ಮಿಷನ್ ಕೇಳಿದ್ಯಾ, ನಿನ್ನ ಗಾಡಿನ ಆಚೆ ಕಡೆ ನಿಲ್ಲಿಸೋದು ಬಿಟ್ಟು ಇಲ್ಯಾಕೆ ನಿಲ್ಲಿಸಿದ್ಯಾ ಅಂತಾನೆ ವಲ್ಲಭ. ಆಗ ಶ್ರೀಕಂಠ ಬಂದು, ಏನೋ ನಿಂದು, ಅವರೇನೋ ಗಾಡಿ ನಿನ್ನ ಮನೆ ಮುಂದೆ ನಿಲ್ಲಿಸಿದಾರ, ನಿಲ್ಲಿಸಿರೋದು ಮನೆ ಮುಂದೆ ರಸ್ತೆಯಲ್ಲಿ ತಾನೇ, ಈ ಮನೆ ಮಾತ್ರ ನಿಮ್ಮದು, ರಸ್ತೆ ನಿಮ್ಮದಲ್ಲ ಅಂತಾನೆ ಶ್ರೀಕಂಠ. ಇನ್ಯಾರದ್ದು, ನಿಮ್ಮದಾ, ಅದಕ್ಕೆ ಇಷ್ಟ ಬಂದ ಕಡೆ ನಿಲ್ಲಿಸಿದ್ದೀರಾ ಅಂತಾನೆ ವಲ್ಲಭ. ಅಷ್ಟಕ್ಕೂ ನಮ್ಮ ಮನೆಯಿಂದ ನಿಮ್ಮನ್ನು ಓಡಾಡೋಕ್ಕೆ ಬಿಟ್ಟಿರೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ದುರಹಂಕಾರ ಬೇರೆ ಅಂತಾನೆ ಶ್ರೀಕಂಠ. ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ ಅಂತಾನೆ ವಲ್ಲಭ. ಆಗ ಗಿರಿಜಾ ಮೀನಾ ಬರ್ತಾರೆ. ವಲ್ಲಭ ಏನಾಯಿತು ಅಂತಾರೆ ಗಿರಿಜಾ. ನಂದನ್ ಬಂದು ವಲ್ಲಭ ಅಂತಾರೆ. ನೋಡಪ್ಪ, ಇವರು ಗಾಡಿನ ಇಲ್ಲಿ ನಿಲ್ಸೋಕೆ ನನ್ನ ಗಾಡಿನ ಸೈಡ್ಗೆ ಹಾಕಿದ್ದಾರೆ, ಏನಾದರೂ ಡ್ಯಾಮೇಜ್ ಆಗಿದ್ದರೆ ಇವ್ರು ಕೊಡ್ತಿದ್ರಾ ಅಂತಾನೆ ವಲ್ಲಭ. ಆಗ ಚಂದ್ರಕಾಂತ್ ಬಂದು, ನಮ್ಮನೇಲಿ ಮದುವೆ ಕಾರ್ಯ ನಡೀತಿದೆ, ಗಾಡಿಗಳು ಬರ್ತಾ ಇರುತ್ತೆ, ಗಾಡಿ ರಸ್ತೆಯಲ್ಲಿ ನಿಲ್ಲಿಸದೆ ನಿನ್ನ ತಲೆ ಮೇಲೆ ನಿಲ್ಸೋಕ್ಕಾಗತ್ತಾ, ಏನು ನಂದ ಜಗಳ ಮಾಡೋಕ್ಕೆ ತಯಾರಿ ಮಾಡಿ ಕಳಿಸಿರೋ ಹಾಗಿದೆ ಅಂತಾರೆ. ಅದರಲ್ಲಿ ಅನುಮಾನ ಇದೆಯಾ ಚಂದ್ರು ನಿನಗೆ? ಇವತ್ತು ಇವ್ರ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡೋಕ್ಕೆ ಯೋಗನೂ ಇಲ್ಲ, ಯೋಗ್ಯತೆಯೂ ಇಲ್ಲ, ಅದಕ್ಕೆ ಹೊಟ್ಟೆ ಉರ್ಕೊಂಡು ನಮ್ಮ ಮನೇಲಿ ನಡೆಯೋ ಶುಭ ಕಾರ್ಯಕ್ಕೆ ತೊಂದರೆ ಕೊಡಬೇಕು ಅಂತಲೇ ಹೀಗೆ ಮಾಡ್ತಿದ್ದಾನೆ ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ಹೋದ ಸಲ ನಮ್ಮ ಅಮ್ಮನ ನೋಡೋಕೆ ಬಂದಾಗ ಪೈಪ್ ಒಡೆದಿದ್ದೆ ಅನ್ನೋ ಚಿಲ್ಲರೆ ಕಾರಣ ಇಟ್ಕೊಂಡು ಹುಡುಗನ ಹುಡುಗನ ಮನೆಯವರನ್ನ ಓಡಿಸ್ದ, ಈಗ ಹೊಸ ಗಾಡಿನ ಮುರ್ದ ಅಂತ ಹೊಸ ನಾಟಕ ಅಂತಾರೆ ಚಂದ್ರಕಾಂತ್. ನಿನ್ನ ಹಣೆ ಬರದಲ್ಲಿ ಆ ದೇವರು ಒಳ್ಳೇದು ಬರ್ದಿಲ್ಲ ಅಂದಮೇಲೆ ಅದಕ್ಕೆ ನಾವ್ಯಾಕೋ ಹೊಣೆ ಆಗ್ತೀವಿ? ಯಾಕೆ ಈ ರೀತಿ ಪದೇ ಪದೇ ಬಂದು ನಮಗೆ ತೊಂದರೆ ಕೊಡ್ತಿದ್ಯಾ ಅಂತಾರೆ ಸೂರ್ಯಕಾಂತ್. ನಮ್ಮನೆ ಶುಭ ಕಾರ್ಯನ ನಾವು ನಗ್ನಗ್ತಾ ಮಾಡಬಾರ್ದು, ಅದೇ ತಾನೇ ನಿನ್ನ ಉದ್ದೇಶ, ಹೇಳಿಬಿಡು ಅಂತಾರೆ ಚಂದ್ರಕಾಂತ್. ಮಾಡೋದೆಲ್ಲ ಮಾಡಿ ಇವಾಗ ನಮ್ಮ ಅಪ್ಪನ ಬಗ್ಗೆನೇ ಮಾತಾಡ್ತಿದ್ದೀರಾ? ಗಾಡಿ ತಡೆಯೋಕೆ ಹೇಳಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತಾನೆ ವಲ್ಲಭ. ವಲ್ಲಭ ಸುಮ್ಮನೆ ಇರು, ಹೋಗೊಳಗೆ ಅಂತಾರೆ ನಂದನ್. ವಲ್ಲಭ ಒಳಗೆ ಹೋಗ್ತಾನೆ. ನಂದನ್ ಕೂಡ ಹೋಗುವಾಗ, ಏನಪ್ಪ ಇವತ್ತು ಅರ್ಚಾಡೋ ಕಿರ್ಚಾಡೋ ಸಿಂಹ ಸೈಲೆಂಟಾಗಿ ಹೋಗ್ತಿದೆ ಅಂತಾನೆ ಚಂದ್ರಕಾಂತ್. ನಾವು ಆಡಿರೋ ಮಾತಲ್ಲಿ ಸತ್ಯ ಇದೆ ಅಂತ ಅವರಿಗೆ ಗೊತ್ತಾಯಿತು, ಮಾತಾಡೋಕ್ಕೆ ಮುಖ ಇರಬೇಕಲ್ಲ ಅಂತಾರೆ ಸೂರ್ಯಕಾಂತ್. ತಾನು ಸಿಂಹ ಅಲ್ಲ ಇಲಿ ಅಂತ ಈಗ ಜ್ಞಾನೋದಯ ಆಗಿರಬೇಕು ಅಂತಾನೆ ಶ್ರೀಕಂಠ. ನೀವೆಲ್ಲರೂ ಏನು ನೋಡ್ತಿದ್ದೀರಾ, ಕೆಲಸ ನೋಡಿ ಅಂತಾರೆ ಚಂದ್ರಕಾಂತ್. ಈಚೆ ನಂದನ್ ವಲ್ಲಭಂಗೆ, ನಿನಗೆ ಎಷ್ಟು ಸಲ ಹೇಳಿದರೂ ಬುದ್ಧಿ ಬರೋದಿಲ್ವೇನೋ ಕತ್ತೆ ಬಡವ, ಗಿರಿಜಾ ನಿನಗೆ ಸ್ಪಷ್ಟವಾಗಿ ಹೇಳಿದಾಳ್ ತಾನೆ, ಎದುರುಗಡೆ ಮನೆಯಲ್ಲಿ ಶುಭ ಕಾರ್ಯ ನಡೀತಿದೆ, ಕೈಗೆ ಬಾಯಿಗೆ ಬೀಗ ಹಾಕ್ಕೊಂಡಿರಬೇಕು ಅಂತ ಅಂತಾರೆ. ಹೇಳಿದಾರಪ್ಪ ಅಂತಾನೆ ವಲ್ಲಭ. ಮತ್ತ್ಯಾಕೆ ಜಗಳಕ್ಕೆ ಹೋದೆ ಅವ್ರ ಹತ್ರ ಅಂತಾರೆ ನಂದನ್. ನಾನು ಬೇಕು ಅಂತ ಜಗಳಕ್ಕೆ ಹೋಗಿಲ್ಲ, ಅವ್ರ ಮನೆ ಶುಭ ಕಾರ್ಯ ಅವ್ರ ಮನೇಲಿ ಮಾಡ್ಕೊಳ್ಳಿ, ನನ್ನ ಬೈಕನ್ನು ಯಾಕೆ ಮುಟ್ಟಿದ್ರು ಅವರು ಅಂತಾನೆ ವಲ್ಲಭ. ನಿನ್ನ ಬೈಕ್ನ ಪಕ್ಕಕ್ಕೆ ತಾನೇ ಇಟ್ಟಿದ್ದು, ಎತ್ತಿ ಬಿಸಾಡಲಿಲ್ವಲ್ಲ, ನಿನ್ನ ಈ ಸಿಟ್ಟನ್ನು ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ತುಂಬ ಬೆಲೆ ತೆರಬೇಕಾಗುತ್ತೆ ನೀನು ಅಂತಾರೆ ನಂದನ್. ನಾನು ಬುದ್ಧಿ ಹೇಳ್ತೀನಿ ಬಿಡಿ ಅಂತಾರೆ ಗಿರಿಜಾ. ಗೊತ್ತೋ ಗೊತ್ತಿಲ್ಲದೇನೋ ಹೋದ ಸಲ ಮದುವೆ ಮುರಿದ್ಬಿತ್ತು, ಈ ಸಲ ಹಾಗಾಗಬಾರ್ದು. ಒಂದು ಹುಡುಗಿ ಜೀವನಕ್ಕಿಂತ ನಮ್ಮ ದ್ವೇಷ ಅಹಂಕಾರ ದೊಡ್ಡದಾಗಬಾರ್ದು, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಎಲ್ಲರೂ ತಾಳ್ಮೆಯಿಂದ ಇದ್ಬಿಡಿ ಅಂತ ನಂದನ್ ಹೋಗ್ತಾರೆ. ಈಚೆ ಸೂರ್ಯಕಾಂತ್ ಅಮ್ಮನ ಹತ್ರ, ಯಾಕಮ್ಮ ಹೀಗೆ ಕೂತಿದ್ಯಾ, ಸದ್ಯದಲ್ಲೇ ಅಮ್ಮ ಮದುವೆ ಇದೆ, ನೀನು ನೋಡಿದರೆ ಹೀಗಿದೆಯಲ್ಲ, ಯಾಕೆ ಹುಷಾರಿಲ್ವಾ ಅಂತಾರೆ. ನಿನ್ನೆಯಿಂದನೂ ಹೀಗೆ ಇದ್ದಾರೆ, ಕಾರಣ ಕೇಳಿದರೆ ಹೇಳ್ತಾನೆ ಇಲ್ಲ, ರಾತ್ರಿ ಊಟ ಮಾಡಿಲ್ಲ, ಮಾತ್ರೆ ತಗೊಂಡಿಲ್ಲ, ಒಂದು ತೊಟ್ಟು ನೀರು ಸಹ ಕುಡ್ದಿಲ್ಲ ಅತ್ತೆ ಅಂತಾರೆ ಕಲಾವತಿ. ಮೊಮ್ಮಗಳ ಮದುವೆನ ಇಟ್ಕೊಂಡು ಏನತ್ತೆ ಇದೆಲ್ಲ ಅಂತಾರೆ ಇಂದಿರಾ. ಇಂಥ ಶುಭ ಕಾರ್ಯ ಅಂದರೆ ಬಂಧು ಬಳಗ ಎಲ್ಲರೂ ಬರಬೇಕು, ಊರಿನವರನ್ನ ನೆಂಟರಿಷ್ಟರನ್ನ ಎಲ್ಲರನ್ನ ಕರೆದಿದ್ದಾರೆ, ಆದರೆ ನಿನ್ನ ಒಡ ಹುಟ್ಟಿದ ತಂಗಿನ ಮಾತ್ರ ಕರೆದಿಲ್ವಲ್ಲ ಸೂರ್ಯ, ಮನೆ ಮಗಳೇ ಇಲ್ಲ ಅಂದರೆ ಹೇಗೆ ಶುಭ ಕಾರ್ಯ ಅನ್ಸ್ಕೊಳ್ಳುತ್ತಾ ಹೇಳಿ, ಎಲ್ಲಿಗೆ ಹೊರಟ್ರಿ, ಇನ್ನೂ ನನ್ನ ಮಾತು ಮುಗ್ದಿಲ್ಲ ಅಂತಾರೆ ಅಮ್ಮ. ಈ ವಿಷಯದಲ್ಲಿ ಮಾತಾಡೋಕ್ಕೆ ನಮಗೇನೂ ಉಳಿದಿಲ್ಲ ಅಂತಾರೆ ಚಂದ್ರಕಾಂತ್. ಎದುರುಗಡೆ ಮನೆಯಲ್ಲಿ ಗಿರಿಜಾ ಇದ್ದಾಳೆ, ಅವಳನ್ನು ಕರೆದಿಲ್ವಲ್ಲೋ, ಚಪ್ರಶಾಸ್ತ್ರ ಅರ್ಶಿನ ಶಾಸ್ತ್ರ ಎಲ್ಲ ಇದೆ ಕಣ್ರೋ, ಸೋದರತ್ತೆ ಆದವಳೇ ಮಾಡಿದರೆ ಮುಂದೆ ನಿಂತು ಅವೆಲ್ಲ ಮಾಡೋ ಶಾಸ್ತ್ರ, ನಮ್ಮಮ್ಮಗೆ ಅತ್ತೆ ಇದ್ದು ಇಲ್ಲ ಅಂತ ಆಗಬೇಕಾ? ಗಿರಿಜಾ ನಮ್ಮ ಮನೆಗೆ ಬರಬೇಕು, ಅವಳ ಜೊತೆಯಲ್ಲಿ ನೀವು ಖುಷಿಯಾಗಿರಬೇಕು, ನನ್ನ ಮಾತು ನಡ್ಸ್ಕೊಡೋದಾದರೆ ನಡ್ಸ್ಕೊಡಿ, ಇಲ್ಲಾಂದರೆ ನನಗೆ ಊಟ ತಿಂಡಿ ಏನೂ ಬೇಡ, ಒಂದು ತೊಟ್ಟು ನೀರು ಕುಡಿಯಲ್ಲ ನಾನು ಅಂತಾರೆ ಅಮ್ಮ. ಅತ್ತೆ ಯಾಕೆ ಈ ಥರ ಹಠ ಮಾಡ್ತಿದ್ದೀರಾ? 30 ವರ್ಷದ ದ್ವೇಷನ 3 ನಿಮಿಷದಲ್ಲಿ ಮರೆತು ಕರೆಯೋಕ್ಕಾಗುತ್ತಾ ಅವರನ್ನು ಅಂತಾಳೆ ಇಂದಿರಾ. ದ್ವೇಷ ಬೆಳೆಸ್ತಾ ಹೋದರೆ 30 ವರ್ಷ ಅಲ್ಲ 300 ವರ್ಷನೂ ಬೆಳೆಸ್ಬೋದು ಬಿಡು, ಈಗ ಹೇಳಿ ಏನು ಪ್ರಯೋಜನ, ಹೋಗಿ ಮದುವೆ ತಯಾರಿ ಮಾಡಿ, ನನ್ನ ಉಸವಾರಿ ನಿಮಗೆ ಬೇಡ, ನಾನು ಸತ್ರು ಅಮ್ಮು ಮದುವೆ ನಿಂತು ಹೋದರೆ ಬೇಜಾರು ಅಷ್ಟೇ ಅಂತಾರೆ ಅಮ್ಮ. ಅಮ್ಮ ದಯವಿಟ್ಟು ನನ್ನ ಮಾತು ಕೇಳು ಅಂತಾರೆ ಸೂರ್ಯಕಾಂತ್. ಸಾಕು ಸುಮ್ಮನಿರು ಸೂರ್ಯ, ನನ್ನ ಮಾತಿಗೆ ಬೆಲೆ ಇಲ್ಲದ ಮೇಲೆ ನಾನು ಯಾಕೆ ಬದುಕಿರಬೇಕು ಹೇಳು? ಅಷ್ಟಕ್ಕೂ ನಾನು ಸತ್ತರು ಬದುಕಿದ್ರು ಏನು ವ್ಯತ್ಯಾಸ ಆಗಲ್ವಲ್ಲ ಅಂತಾರೆ ಅಮ್ಮ. ಅಮ್ಮ ದಯವಿಟ್ಟು ಹಾಗೆಲ್ಲ ಹೇಳಬೇಡ, ಆಯಿತು ನೋಡೋಣ ಅಂತಾರೆ ಸೂರ್ಯಕಾಂತ್. ನನ್ನ ಸಮಾಧಾನ ಮಾಡೋಕ್ಕೆ ಅಡ್ಡಗೋಡೆ ಮೇಲೆ ದೀಪ ಇಡಬೇಡ ಸೂರ್ಯ, ಗಿರಿಜನ ಕರಿತೀನಿ ಅಂತ ಒಪ್ಕೋ ಅಂತಾರೆ ಅಮ್ಮ. ಆಯಿತು ಕರಿತೀವಿ ಅಂತಾರೆ ಸೂರ್ಯಕಾಂತ್. ನಿಜನಾ ಸೂರ್ಯ ಅಂತಾರೆ ಅಮ್ಮ. ಆಯ್ತಾಯಿತು ಕರಿತೀವಿ, ನೀವು ಮಾತ್ರೆ ತಗೊಳ್ಳಿ ಅಂತ ಹೋಗ್ತಾರೆ. ಆಗ ಕಲಾವತಿ ಮತ್ತು ಅಮ್ಮ ಹೈಫೈ ಮಾಡ್ಕೋತಾರೆ. ಈಚೆ ಗಿರಿಜಾ ಹತ್ರ ಅಮ್ಮ ಕಲಾವತಿ ಬರ್ತಾರೆ. ಅಮ್ಮ ಹೇಗಿದೆಯಮ್ಮ, ನಿನಗೆ ಹುಷಾರಿಲ್ಲ ಅಂತ ಸುಂದ್ರ ಹೇಳ್ದ, ಡಾಕ್ಟ್ರ್ ಹತ್ರ ಹೋಗಬೇಕಾಗಿತ್ತು, ಹೀಗಾದರೆ ಅಮ್ಮ ಮದುವೆಗೆ ಹೇಗಮ್ಮ ಓಡಾಡ್ತೀಯಾ ಅಂತಾರೆ ಗಿರಿಜಾ. ಅದೆಲ್ಲ ನಾಟಕ ಕಣೆ ಅಂತಾರೆ ಅಮ್ಮ. ಹಾಗಂದರೆ ಏನಮ್ಮ ಅಂತಾರೆ ಗಿರಿಜಾ. ನನಗೆ ಸಿಹಿ ಸುದ್ದಿ ಹೇಳ್ತೀನಿ ನಿನಗೆ, ಸಿಹಿ ಬಾಯಿಗೆ ಹಾಕಿದರೆ ಮಾತ್ರ ಅಂತಾರೆ ಅಮ್ಮ. ಸರಿ ಸಕ್ಕರೆ ತರ್ತೀನಿ ಅಂತ ಸಕ್ಕರೆ ತಂದು ಅಮ್ಮನ ಬಾಯಿಗೆ ಹಾಕಿ ಏನಮ್ಮ ಸಿಹಿ ಸುದ್ದಿ ಅಂತಾರೆ ಗಿರಿಜಾ. ಗಿರಿಜಾ ನಿನ್ನ ಕಷ್ಟ ಎಲ್ಲ ಕಳೀತು ಕಣೆ, ನಿನ್ನ ಮನೆಗೂ ನಮ್ಮ ಮನೆಗೂ ಇರೋ ದ್ವೇಷ ಅನ್ನೋ ಗೋಡೆ ಮುರಿದು ಬೀಳೋ ಸಮಯ ಬಂತು ಕಣೆ. ಸೂರ್ಯಕಾಂತ್ ಚಂದ್ರಕಾಂತ್ ಇಬ್ಬರು ಅಮ್ಮು ಮದುವೆ ಶಾಸ್ತ್ರಕ್ಕೆ ನಿನ್ನ ಕರಿತೀನಿ ಅಂದಿದ್ದಾರೆ ಕಣೆ ಅಂತಾರೆ ಅಮ್ಮ. ಹೋಗಮ್ಮ ತಮಾಷೆ ಮಾಡಬೇಡ ಅಂತಾರೆ ಗಿರಿಜಾ. ಅತ್ತೆ ತಮಾಷೆ ಮಾಡ್ತಿಲ್ಲ, ನಿಜನೇ ಹೇಳ್ತಿದ್ದಾರೆ ಗಿರಿಜಾ. ಇವತ್ತು ಸೋದರತ್ತೆ ಆದವಳು ಚಪ್ರಶಾಸ್ತ್ರ ಅರಿಶಿನ ಶಾಸ್ತ್ರ ಮಾಡಬೇಕು ಅಂತ ಅಮ್ಮ ಹೇಳಿದರು, ಅದಕ್ಕೆ ನಿಮ್ಮಿಬ್ಬರ ಅಣ್ಣಂದರು ಒಪ್ಪಿ ಕರಿತೀವಿ ಅಂತ ಹೇಳಿದ್ದಾರೆ ಅಂತಾರೆ ಕಲಾವತಿ. ಅತ್ತಿಗೆ ನೀವು ಹೇಳ್ತಿರೋದು ನಿಜನಾ? ಅಂದರೆ ಅಣ್ಣ ನನ್ನ ಮದುವೆ ಕರೀತಾರ, ಹೇಗೆ ಸಾಧ್ಯ ಅಂತಾರೆ ಗಿರಿಜಾ. ಕಷ್ಟಪಟ್ಟು ಸಾಧ್ಯ ಮಾಡಿದ್ದೀನಿ ಗಿರಿಜಾ ಅಂತಾರೆ ಅಮ್ಮ. ನೀನು ಹಠ ಮಾಡಿ ಅಣ್ಣಂದ್ರನ್ನ ಒಪ್ಪಿಸ್ಬಿಟ್ಟೆ ಅಮ್ಮ ಅಂತಾರೆ ಗಿರಿಜಾ. ಅದೇನಾದರೂ ಇರಲಿ, ಅವರು ಒಪ್ಪಿದ್ದಾರೆ ತಾನೇ ಅಂದಮೇಲೆ ನಿನ್ನ ಕರೆದೇ ಕರೀತಾರೆ ಗಿರಿಜಾ ಅಂತಾರೆ ಅಮ್ಮ. ಹಾಗಾದರೆ ನನ್ನ ತವ್ರ ಮನೆಗೆ ನಾನು ಬರ್ಬೋದಾ ಅಮ್ಮ? ಅಮ್ಮ ಮದುವೆಗೆ ನಾನು ಬರ್ಬೋದಾ ಅಂತಾರೆ ಗಿರಿಜಾ. ಸದ್ಯಕ್ಕೆ ಅಣ್ಣಂದರು ನಿನ್ನ ಶಾಸ್ತ್ರಕ್ಕೆ ಕರಿತೀನಿ ಅಂದಿದ್ದಾರೆ, ನೀನು ಚಪ್ರಶಾಸ್ತ್ರಕ್ಕೆ ಬಂದರೆ ಅಂತ ತಿಳ್ಕೊ, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ಮದುವೆಗೂ ಕರೀತಾರೆ, ಆ ನಂಬಿಕೆ ನನಗಿದೆ ಅಂತಾರೆ ಕಲಾವತಿ. ಕನಸೋ ನನ್ಸೋ ಒಂದು ಗೊತ್ತಾಗ್ತಿಲ್ಲ, ನನ್ನ ಕರೆದ್ರೆ ನನ್ನ ಜೀವನದಲ್ಲಿ ಏನೂ ಬೇಡ, ಅಷ್ಟು ಸಾಕು ನನಗೆ ಅಂತಾರೆ ಗಿರಿಜಾ. ನೋಡು ಗಿರಿಜಾ, ನಾಳೆ ನೀನು ನಮ್ಮನೆಗೆ ಬರ್ತೀಯ, ಒಳ್ಳೆ ರೇಷ್ಮೆ ಸೀರೆ ಉಟ್ಕೋ, ಚೆನ್ನಾಗಿ ಅಲಂಕಾರ ಮಾಡ್ಕೊ, ಅಣ್ಣಂದಿರು ನಿನ್ನ ಕರೆಯೋಕ್ಕೆ ಬರ್ತಾರೆ ಅಂತಾರೆ ಅಮ್ಮ. ನೀನು ಬರೋದನ್ನೇ ಕಾಯ್ತಿರ್ತೀವಿ, ನಿನ್ನ ಮಕ್ಕಳು, ಗಂಡ, ಸೊಸೆ, ಮೀನಾ ಎಲ್ಲರೂ ಅಂತಾರೆ ಕಲಾವತಿ. ಆಗ ಅತ್ತಿಗೆ ಅಮ್ಮನ ತಪ್ಕೋತಾರೆ ಗಿರಿಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.